ಇವತ್ತು ಮಾನ್ಯ ಶಾಸಕರು ಸ್ಥಳಕ್ಕೆ ಬಂದು ನಮ್ಮ ಅಹವಾಲುಗಳನ್ನು ಆಲಿಸಿ ಅದಕ್ಕೆ ಪರಿಹಾರವನ್ನು ಇನ್ನು ಹದಿನೈದು ದಿನಗಳ ಒಳಗಡೆ ನಾನು ಏನು ತಡಕಲೂರು ಪಂಚಾಯತಿನಲ್ಲಿ ಸರ್ವೆ ನಂಬರ್ ತಿದ್ದುಪಡಿ ಆಗಿದೆ, ಸೋಲಾರ್ ಅಂತೇಳಿ ಎಂಟ್ರಿ ಆಗಿದೆ, ಅದನ್ನು ನಾನು ತೆಗಿತೀವಿ, ಅದನ್ನು ಮೊದಲೇ ಮತ್ತೆ ಮೊದಲು ಏನಿತ್ತು ಗೋಮಾಳ ಅಂತೇಳಿ ಹಾಗೆ ಉಳಿಸ್ತೀವಿ ಅಂತೇಳಿ ಒಂದು ಟೈಮನ್ನು ತಗೊಂಡು ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ. ಅವರ ಮಾತಿಗೆ ಬೆಲೆ ಕೊಟ್ಟು ಅವರ ಮಾತಿಗೆ ನಂಬಿಕೆಯನ್ನು ಇಟ್ಟು ನಾವು ಇವತ್ತು ಚಳವಳಿಯನ್ನು ಕಾಲಪ್ ಮಾಡ್ತಾ ಇದ್ದೇವೆ, ಚಳವಳಿಯನ್ನು ಸ್ಥಗಿತ ಮಾಡ್ತಾ ಇದ್ದೇವೆ. ಜೊತೆಗೆ ಏನು ಕಲ್ಸೆಟ್ಟಿ ಹಳ್ಳಿ ಗ್ರಾಮದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ಉಳುಮೆ ಮಾಡುವಂಥ ರೈತರಿಗೆ ಹಕ್ಕುಪತ್ರಗಳು ಇದ್ರೂ ಸಹ ಅವರು ಭೂಮಿಯಿಂದ ಹೊರ ಹಾಕಿರೋಂಥದ್ದು ಅರಣ್ಯ ಇಲಾಖೆನವರು. ಇದನ್ನು ಸಹ ನಾನು ಅರಣ್ಯ ಇಲಾಖೆನವರ ಗಮನಕ್ಕೆ ತಂದು ಆ ರೈತರು ಉಳುಮೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತೆ ನಗರ ವ್ಯಾಪ್ತಿನಲ್ಲಿ ಏನು ರೈತರು ಉಳುಮೆ ಮಾಡ್ತಿದ್ದಾರೆ ಅವರನ್ನು ಏಕಾಏಕಿ ಒಕ್ಕಲಿಸದಂತೆ ನಗರಸಭೆಯನವರಿಗೆ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಯಾವ ರೀತಿಯ ಸಹಾಯನ ರೈತರಿಗೆ ಮಾಡ್ಲಿಕ್ಕಾಗ್ತದೆ ಅನ್ನೋ ಅಂತ ಕಾನೂನಿನ ಸಮಸ್ಯೆ ಜಟಿಲತೆ ಇರೋದ್ರಿಂದ ಇದನ್ನ ಪರಿಶೀಲಿಸಿ ಮುಂದಿನ ದಿನಗಳಲ್ಲಿ ರೈತರಿಗೆ ಯಾವುದೇ ತೊಂದರೆ ಆಗದಂತೆ ನಾನು ನಡ್ಕೊಳ್ತೀನಿ ಅಂತೇಳಿ ಭರವಸೆಯನ್ನು ಕೊಡ್ತಾ, ಏನು ರೈತರು ಬಗರುಕುಂಗೆ ಅರ್ಜಿ ಹಾಕಿದ್ದಾರೆ, ಯಾವುದೇ ಕಾರಣಕ್ಕೂ ಯಾವುದೇ ಅಧಿಕಾರಿಗಳಿಗೆ ಲಂಚ ರಿಶ್ವತ್ಗಳನ್ನ ಕೊಡಬಾರ್ದು. ಮತ್ತೆ ಮಧ್ಯವರ್ತಿಗಳು ಏನಾದರೂ ಈ ತಾಲೂಕು ಕಚೇರಿಯಲ್ಲಿ ಬಂದು ಏನಾದರೂ ಡಿಸ್ಟರ್ಬ್ ಮಾಡೋಂಥ ಕೆಲಸವನ್ನು ಮಾಡಿದ್ರೆ ಅಂಥವ್ರ ಮೇಲೆ ತಹಸೀಲ್ದಾರ್ ನೇರವಾಗಿ ಕಾನೂನು ಕ್ರಮ ತಗೋಬೇಕು ಅಂತೇಳಿ ತಹಸೀಲ್ದಾರ್ ಅವರಿಗೆ ಆದೇಶವನ್ನು ಮಾಡಿದ್ದಾರೆ. ಈ ಒಂದು ಎಲ್ಲ ವಿಚಾರಗಳನ್ನ ಗಮನಿಸಿ ತಹಸೀ ಏನು ಕ್ಷೇತ್ರದ ಶಾಸಕರ ಮಾತಿಗೆ ಬೆಲೆ ಕೊಡ್ತಾ ನಾವು ಚಳವಳಿಯನ್ನ ಇವತ್ತು ಸ್ಥಗಿತ ಮಾಡ್ತಾ ಇದ್ದೀವಿ. ಹದಿನೈದು ದಿನಗಳ ಕಾಲ ಕಾದು ನೋಡಿ ಮತ್ತೆ ಅವರು ಈ ಏನು ಭರವಸೆ ಕೊಟ್ಟಿದ್ದಾರೆ ಅದನ್ನ ಜಾರಿಗೆ ತರಲಿಲ್ಲ ಅಂದ್ರೆ ನಮ್ಮ ಚಳವಳಿಯನ್ನ ಮತ್ತೆ ನಾವು ಮಾಡ್ಬೇಕಾದಂತ ಅನಿವಾರ್ಯತೆ ಬಂದ್ರೆ ನಮ್ಮ ಚಳವಳಿಯನ್ನ ಮಾಡ್ತೀವಿ.